ಈ ಸಮಾರಂಭದ ಮತ್ತು ಈ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆತ್ಮೀಯರಾದ ಶ್ರೀಮತಿ ಪರಿಣಿತಾ ರವಿಯವರು, ವೇದಿಕೆಯಲ್ಲಿರುವ ಆದರಣೀಯರು ಆತ್ಮೀಯರು ಆಗಿರುವಂತಹ ಶ್ರೀಮತಿ ಆಯಿಷಾ ಮೇಡಮ್, ಅದೇ ರೀತಿಯಲ್ಲಿ ಆದರಣೀಯರಾದಂಥ ಶ್ರೀ ರಾಧಾಕೃಷ್ಣ ಉಳಿಯತಡ್ಕ ಇವರಿಗೆ ಮೊದಲಾಗಿ ವಂದಿಸಿಕೊಂಡು, ಸಭೆಯಲ್ಲಿರುವಂತಹ ಗುರುಗಳಿದ್ದಾರೆ, ಅದೇ ರೀತಿಯಲ್ಲಿ ಕರ್ನಾಟಕ ಅಭಿವೃದ್ಧಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಶ್ರೀಯುತ ಪ್ರಕಾಶ್ ಮತ್ತಿಹಳ್ಳಿ ಅವರಂತಹ ಹಿರಿಯರಿದ್ದೀರಿ, ಹಿಚ್ಚಿ ಬೋರಲಿಂಗನಂಥ ಗುರು ಸಮಾನರಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಕಾಸರಗೋಡಿನ ಎಲ್ಲ kannada ಬಂಧುಗಳಿಗೂ thiruvananthapuram ದ ಎಲ್ಲ ಬಂಧುಗಳಿಗೂ ಕೂಡ ಮೊದಲಾಗಿ ವಂದಿಸಿಕೊಂಡಿದ್ದೇನೆ. ಸಮಯದ ಅಭಾವ ತುಂಬ ಇದೆ ಎಂಬ ನೆಲೆಯಲ್ಲಿ ಇಲ್ಲಿ ಹೆಚ್ಚು ವಿಷಯಗಳನ್ನೇ ಹೇಳಲಿಕ್ಕೆ ಹೋಗುವುದಿಲ್ಲ. ಇವತ್ತು ಬೆಳಿಗ್ಗೆ ಸಚಿವರಿಗೆ ಕೊಟ್ಟ ಮನವಿಯಲ್ಲಿ ಕಾಸರಗೋಡಿನ ಮುಖ್ಯ ಸಮಸ್ಯೆಗಳು ಏನು ಮತ್ತು ಅದಕ್ಕೆ ಏನು ಪರಿಹಾರ ಮಾಡಬಹುದು ಎಂಬುದನ್ನು ಕೊಟ್ಟಿದ್ದೇವೆ. ಅದರಲ್ಲೆಲ್ಲ ವಿಷಯಗಳಿವೆ. ಮುಖ್ಯವಾಗಿ ರಚನಾತ್ಮಕವಾಗಿ ಅದು ಬಹಳ ಒಳ್ಳೆಯ ಒಂದು ಪ್ರಕ್ರಿಯೆ. ಶ್ರೀಯುತ ಸುಬ್ಬಯ್ಯ ಕಟ್ಟೆಯವರು, akilesh nagumugam ಅವರು ಕಾರ್ಯಕ್ರಮ ಮಾಡುವುದರ ಜೊತೆಗೆ ಈ ಪ್ರಾಕ್ಟಿಕಲ್ ಅಥವಾ ರಚನಾತ್ಮಕವಾಗಿ ಮಾಡುವಂತಹ ಆ ನೆಲೆ ಇದೆಯಲ್ಲ, ಅದು ಹೆಚ್ಚು ಮಹತ್ವದ್ದು ಮತ್ತು ಇದು ಕೂಡ ಅದರಷ್ಟೇ ಮಹತ್ವದ್ದು, ಎರಡೂ ಕೂಡ ಮಹತ್ವದ್ದೇ. ಅದಕ್ಕೂ ಕೊಟ್ಟ ಒತ್ತನ್ನು ನಾನು ಇಲ್ಲಿ ವಿಶೇಷವಾಗಿ ಸ್ತುತಿಸ್ತೇನೆ. ಕಾಸರಗೋಡಿನ ಸಮಸ್ಯೆ ಬಗ್ಗೆ ಹೇಳಿ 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 ಎಷ್ಟು ವೇದಿಕೆಗಳಲ್ಲಿ ಈ ವಿಷಯಗಳನ್ನು ಮಂಡಿಸಿದ್ದು ಲೆಕ್ಕ ಇಲ್ಲ, ಪರಿಹಾರಗಳನ್ನು ಹೇಳಿದ್ದು. ಆದರೆ ಹೀಗೆ ವಿಚಾರ ಮಂಡನೆ ಮಾಡಿದ್ರಿಂದ ಏನು ಆಯಿತು ಅಂತ ಹೇಳಿದರೆ, ಒಂದಷ್ಟು ಮಂದಿಗೆ ಜಾಗೃತಿ ಆಯಿತು, ಒಂದಷ್ಟು ಮಂದಿ ಅದನ್ನು ಅನುಸರಿಸುವ ಹಾಗೆಯೂ ನಮ್ಮ ಸರ್ಕಾರ ಆಗಲಿ, ಕೇರಳ ಸರ್ಕಾರ ಆಗಲಿ, ಅಥವಾ ನಮ್ಮದೇ ಅಂತ ನಾವು ಭಾವಿಸಿಕೊಂಡಿರುವ ಕರ್ನಾಟಕದ ಘನ ಸರ್ಕಾರವಾಗಲಿ ಒಂದಷ್ಟು ಸಹಾಯ, ಸಹಕಾರ, ಸಹಾನುಭೂತಿ ಇತ್ಯಾದಿಗಳನ್ನೆಲ್ಲ ಮಾಡಲಿಕ್ಕೆ ಆಗಿವೆ. ಆದ ಕಾರಣ ವಿಚಾರಗೋಷ್ಠಿಯಲ್ಲಿ ಏನು ಗುಣ ಅಂತ ಕೇಳಿದರೆ ಇಂಥ ಗುಣಗಳಿವೆ. ರಚನಾತ್ಮಕವಾಗಿ ಹೇಳುವುದಿದ್ರೆ, ಕ್ರಿಯಾತ್ಮಕವಾಗಿ ಹೇಳುವುದಿದ್ರೆ ನಾವು ಮಾಡುವಂತಹ kannada ಚಟುವಟಿಕೆಗಳು, ಮನವಿಗಳು ಇತ್ಯಾದಿಗಳು ಕೂಡ ಅದಕ್ಕೆ ಪೂರಕ ಮತ್ತು ಹೆಚ್ಚು ಫಲದಾಯಕ. ಕಾಸರಗೋಡಿನ kannada ಸಮಸ್ಯೆಗಳ ಬಗ್ಗೆ ನಾವು ಬರೆದು ಬರೆದು ಎಷ್ಟೋ ಬರೆದಿದ್ದಿದೆ. ಶೈಕ್ಷಣಿಕ ಸಮಸ್ಯೆಗಳು ಬೇರೆ, ಸಾಮಾಜಿಕ ಸಮಸ್ಯೆಗಳು ಬೇರೆ, ಔದ್ಯೋಗಿಕ ಸಮಸ್ಯೆಗಳು ಬೇರೆ. ಈಗಾಗಲೇ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆ ಅಮೆಂಡ್ಮೆಂಟ್ಗಳು ಅಂದರೆ safeguards of linguistic minorities ಅಂದರೆ ಭಾಷಾ ಅಲ್ಪಸಂಖ್ಯಾತರ ಸವಲತ್ತುಗಳ ಬಗ್ಗೆ ಇದ್ದಂತಹ ಜೀವಗಳಿಗೆ ಜೀವ ಇಲ್ಲದ ಸಮಸ್ಯೆಗಳು ಬೇರೆ. ಅದರಲ್ಲಿ ಸುಮಾರು ಅರವತ್ತೆರಡು ಜೀವಗಳಿಗೆ ಈಗ ಜೀವವೇ ಇಲ್ಲ. ಜೀವ ಅಂದರೆ ಗೌರ್ಮೆಂಟ್ ಆರ್ಡ್ರು.
ಆ ಜೀವ ಇಲ್ಲ, ಜೀವಗಳಿಗೆ ಜೀವ ಇಲ್ಲದ ಕಾರಣ ನಾವು ಒಂದಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಬಂದಿದ್ದೇವೆ. ಆ ಕಷ್ಟ ನಷ್ಟಗಳು ಏನು ಅಂತ ಇಲ್ಲಿ ಸೇರಿದ ಪ್ರತಿಯೊಬ್ಬರಿಗೂ ಗೊತ್ತು. ಸಾಮಾನ್ಯವಾಗಿ ರೆವೆನ್ಯೂ ಆಫೀಸ್ನಿಂದ ಪಂಚಾಯತ್ ಇತ್ಯಾದಿಗಳೆಲ್ಲ ಕನ್ನಡದ ನೇಮಕಾತಿಗಳು ಆಗಬೇಕು, kannada ನೋಯಿಂಗ್ ಆಫೀಸರ್ಸ್ಗಳಾಗಬೇಕು, ಕ್ಲರಿಕಲ್ ಆಗಬೇಕು, ಅದು ಆಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಎಲ್ಲ ನೋಟಿಸ್ಗಳು ವಗೈರೆಗಳು ಕಾಸರಗೋಡು ಜಿಲ್ಲೆಯಲ್ಲಿ ಕನ್ನಡದಲ್ಲಿ ಕೂಡ ಬರಬೇಕು. ಮಲಯಾಳದಲ್ಲಿ ಹೇಗಿದೆಯೋ ಅದೇ ರೀತಿ ಕನ್ನಡದಲ್ಲಿ ಆಗಬೇಕು. ಈಗ ಮೆಡಿಕಲ್ ಆಫೀಸರ್ ನೋಡಿ, ನಮ್ಮ ಹತ್ತಿರದ ಪ್ರತಿ ಪಂಚಾಯತ್ನಲ್ಲಿ ಒಂದು ಆಯುರ್ವೇದಿಕ್ ಹಾಸ್ಪಿಟಲು, ಒಂದು ಹೋಮಿಯೋಪತಿ, ಒಂದು ಅಲೋಪತಿ ಹಾಸ್ಪಿಟಲ್ಗಳಿರಬೇಕು. ಅಲ್ಲಿ ಕನ್ನಡದವರೇ ಆಗಬೇಕು. ಒಂದು ವಿಲೇಜ್ ಆಫೀಸರ್ ಕನ ವಿಲೇಜ್ ಆಫೀಸರ್ಗೆ kannada ಗೊತ್ತಿರಬೇಕು, ಅಲ್ಲಿಯ ವಿಲೇಜ್ ಅಸಿಸ್ಟೆಂಟ್ಗೆ kannada ಗೊತ್ತಿರಬೇಕು, ತಾ ತಹಶೀಲ್ದಾರಿಗೆ ಕೂಡ kannada ಗೊತ್ತಿರಬೇಕು. ಜಿಲ್ಲಾಧಿಕಾರಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಮೀಟಿಂಗ್ ಕರಿಬೇಕು. ಆ ಮೀಟಿಂಗಿಗೆ ಕರೆಯುವಾಗ ಅಲ್ಲಿ ಎಂ ಪಿಗಳು, ಎಮ್ ಎಗಳು, ಎಮ್ ಎಲ್ ಎಗಳು ಉಪಸ್ಥಿತರಿರಬೇಕು, ಜನಪ್ರತಿನಿಧಿಗಳು. ಇಂಥ ಒಂದಷ್ಟು ಕಡತ ನಮ್ಮ ಎದುರಿಗೆ ಇದೆ. ನಾವು ಮಾಡಿದಲ್ಲ, ಕೇರಳ ಸರ್ಕಾರವೇ ಎಲ್ಲ safeguards of linguistic minority ಅಂತ. ಇದು ದಾಕ್ಷಿಣ್ಯ ಅಲ್ಲ, ಆಯ್ತಾ? ದಯಮಾಡಿ ಹಿಂದೆ ಕೂತ್ಕೊಂಡಿದ್ದವರು ಮಾತಾಡಬೇಡಿ. ನಮಗೆ ಈ ಪಾಠ ಮಾಡುವಾಗ ಮಕ್ಕಳು ಮಾತಾಡಿ ಅವರನ್ನು ಜೋರು ಮಾಡಿ ಅಭ್ಯಾಸ ಆಗಿ ಸಭಾಂಗಣದಲ್ಲಿ ಮಾತಾಡುವಾಗಲೂ ಇರಿಟೇಟ್ ಆಗ್ತದೆ. ಸೊ ಏನಾಗಿದೆ ಅಂದರೆ, ಈ safeguards of linguistic minorities ಅಂತ ಹೇಳುವಂಥದ್ದು ಕಳ್ಳಿಗೆ ಮಹಾಬಲ ಭಂಡಾರಿ ಅವರು ಇರ್ಬೋದು, ಯು ಪಿ ಕುಣಿಕುಲ್ಲಾಯರಂತಹ kannada ಧುರೀಣರು ಎಮ್ ಎಲ್ ಎ ಆದಂತಹ ಸಂಗತಿಗಳು. ಆಗ ಅವರು ಕೇರಳದ ವಿಧಾನಸಭೆಯಲ್ಲಿ ಸಚಿವ ಸ್ಥಾನವನ್ನು ಕೂಡ ಬಿಟ್ಟು ಕನ್ನಡಿಗರಿಗೆ ನ್ಯಾಯ ಸಿಗುವವರೆಗೆ ನಮಗೆ ಸಚಿವ ಸ್ಥಾನ ಬೇಡ ಅಂತ ಬಿಟ್ಟಂತಹ ಉದಾರಿಗಳು. ಅವರು ಆ ಕಾಲಘಟ್ಟದಲ್ಲಿ ಮಾಡಿದಂತಹ ಕೇರಳದ ಸರ್ಕಾರನು ಒತ್ತಾಯ ಮಾಡಿ ನಮ್ಮ ಭಾರತದ ಸಂವಿಧಾನದ ಮುನ್ನೂರ ಐವತ್ತನೇ ಎ ಬಿ ಶೆಡ್ಯೂಲ್ ಪರಿಚ್ಛೇದದಲ್ಲಿ ಇರುವಂತಹ ಆ ಸಂವಿಧಾನಬದ್ಧ ಅನುಕೂಲತೆಗಳಿವು. ಇದು ಯಾರ ದಾಕ್ಷಿಣ್ಯ ಅಲ್ಲ, ಯಾರ ಅನುಕಂಪದಿಂದಲೂ ಅಲ್ಲ. ಆದರೆ ನಮಗೆ ಈಗ ಅದು ಒದಗುತ್ತಾ ಇಲ್ಲ. ಆ ಒದಗಬೇಕಿದ್ರೆ, ಅದು ಸಿಗಬೇಕಿದ್ರೆ ನಾವು ಕೂಡ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಜಾಗೃತರಾಗಿರೋದು. ಈ ಕಾನ್ಸ್ಟಿಟ್ಯೂಷನ್ ಅಥವಾ ಸಂವಿಧಾನ ಹೇಳಿದ ಅಥವಾ safeguards of linguistic minority ಅಂತ ಕೇರಳ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅದರ ನಂತರ ಮಾಡಿದ ಇದು ಯಾವುದು ಕೂಡ ಹೆಚ್ಚಿನ ಕನ್ನಡಿಗರಿಗೆ ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದ ಕಾರಣ ನಾವು ಪಂಚಾಯತ್ನಲ್ಲಿ ಹೋಗಿ ಅಲ್ಲಿ ಬೆ ಹೊರಗೆ ಹತ್ತು ರೂಪಾಯಿ ಕೊಟ್ಟರೆ ಮಲಯಾಳದಲ್ಲಿ ಮನವಿ ಮಾಡಿ ಕೊಡ್ತಾರೆ. ಏ ಇದಂದಿಡೋ ಕನ್ನಡದಲ್ಲಿ ಎഴുതിയെങ്കിൽ ഇവിടെ അറിയുന്നവರಿಲ್ಲ, ಇಂಗ್ಲೀಷಲ್ಲಿ ಕೊಂಡ ಅದಲ್ಲಿಂಗ ಮಲಯಾಳದಲ್ಲಿ ಕೊಂಡ ಅಂದ್ರೆ ಕೂಡಲೇ ಅಯ್ಯೋ ನನಗೆ ಇಂಗ್ಲೀಷ್ ಗೊತ್ತಿಲ್ಲ, ಮಲಯಾಳ ಅಂತೂ ಗೊತ್ತೇ ಇಲ್ಲ, ಎಂತ ಮಾಡೋದಪ್ಪ? ಹೊರಗೆ ಒಬ್ಬ ಕೂತ್ಕೊಂಡಿರ್ತಾನೆ, ಅವನಿಗೆ ಹತ್ತು ರೂಪಾಯಿ ಕೊಟ್ಟರೆ ನಮ್ಮ ಮನವಿಯನ್ನು ಅವ ಮಲಯಾಳದಲ್ಲಿ ಬರೆದು ಕೊಡ್ತಾನೆ. ಆ ಮಲಯಾಳದಲ್ಲಿ ಬರೆದದ್ದು ಏನು ಅಂತ ನಮ್ಗೆ ಗೊತ್ತಿಲ್ಲ, ಆ ಈ ವಿಷಯವೇ ಆಗಿರ್ಬೋದು ಅಂತ ನಾವು ಅದನ್ನು ಕೊಡ್ತೇವೆ. ಹೀಗೆ ಕೊಡಬೇಕಾದ ಅಗತ್ಯ ಇಲ್ಲ.
ಇದು ಎಷ್ಟು ದಿನವರೆಗೂ ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ಪಂಚಾಯತ್ ಮೆಂಬರ್ಗಳು ಸ್ವಲ್ಪ ಮಂದಿ ಎಲ್ಲ ಇದ್ರು ಜನಪ್ರತಿನಿಧಿಗಳು, ಅವರ ಹತ್ರ ಹೇಳಿದೆ, ಕನ್ನಡದವರು ಎಲ್ಲ ಪಂಚಾಯತಿಗಳಲ್ಲಿಯೂ ಕನ್ನಡದ ಜನಪ್ರತಿನಿಧಿಗಳಿದ್ದಾರೆ, ನಮ್ಮದು ಕೌ ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಇದ್ದಾರೆ, ಅವರಿಗೆ ಕೂಡ ಇದು ಗೊತ್ತಿಲ್ಲ. ಸೊ ಇಂಥ ಗೊತ್ತು ಮಾಡುವಂಥ ಕೆಲಸಗಳಾಗಬೇಕು. ಈಗ ಹರಿತ ಸೇನೆ ಇತ್ಯಾದಿಗಳೆಲ್ಲ ಬರ್ತದೆ ನಿಮ್ಮ ಮನೆಗೆ, ಪಂಚಾಯತಿನವರು ಬರ್ತಾರೆ, ವಿಲೇಜ್ ಆಫೀಸ್ ಎಲ್ಲವೂ ಕನ್ನಡದಲ್ಲಿ ನಾವು ಕೇಳಿ ಪಡಿಬೇಕು. ಕೇಳಿ ಪಡೆದ್ರೆ ಅವರು ಕೊಡುವ ಕೊಡುವುದಕ್ಕೆ ಬಾಧ್ಯಸ್ಥರು. ಕೊಡ್ಲಿಲ್ಲ ಅಂತ ಇಟ್ಟುಕೊಳ್ಳಿ, ಇಲ್ಲ ತೆರ ಪಟ್ಟೂಲ ಅಂತ ಹೇಳಿದ್ರೆ ನಮಗೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಕೇಳ್ಬೋದು. ರಾಷ್ಟ್ರಪತಿಯವರು ಇಡೀ ದೇಶದ ಭಾಷಾ ಅಲ್ಪಸಂಖ್ಯಾತ ದೊಡ್ಡ ಸಮಿತಿಯ ಮುಖ್ಯರು, ಪ್ರಧಾನಮಂತ್ರಿ ಕೂಡ ಅಲ್ಲ, ರಾಷ್ಟ್ರಪತಿ. ಇಷ್ಟು ದೊಡ್ಡ ಸವಲತ್ತು ಕಾಸರಗೋಡಿನ ಕನ್ನಡಿಗರಿಗೆ ಇದೆ. ಯಾರು ಮಾಡಿದ್ದು? ಸಂವಿಧಾನ. ನಮ್ಮ ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಅದು. ಈಗ ಸಂವಿಧಾನಬದ್ಧವಾದ, ಈಗ ನೋಡಿ ನಾವು ಹೇಳ್ತೇವೆ ಮಾತನಾಡುವ ಹಕ್ಕು ಮೂಲಭೂತವಾದ, ಇದೇ ರೀತಿಯಲ್ಲಿ ಭಾಷಾಪರವಾದಂತಹ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತಹ ಹಕ್ಕು ಸಂವಿಧಾನಬದ್ಧವಾಗಿ ನಮಗೆ ಕೊಟ್ಟಿದೆ. ಅದನ್ನು ಕೇಳಿ ಪಡೆಯುವ ಅಂದರೆ ಈಗ ನೋಡಿ, ರಾಜಕಾರಣಿಗಳು ಬದಲಾಗ್ತಾರೆ, I A S ಆಫೀಸ್ನವರು ಬದಲಾಗ್ತಾರೆ. ಕಾಸರಗೋಡಿಗೆ ಬಂದಾಗ ಇದು ಒಂದು ಲಿಂಗ್ವಿಸ್ಟಿಕ್ ಮೈನಾರಿಟಿ ಏರಿಯಾ ಅಂತ ಜಿಲ್ಲಾಧಿಕಾರಿಗೆ ಗೊತ್ತಾಗೋಗಲೇ ತಡ ಆಗ್ತದೆ, ಆಗ ಅವರಿಗೆ ಟ್ರಾನ್ಸ್ಫರ್ ಆಗ್ತದೆ. ಸೊ ಇಂಥದ್ದು ಸಮಸ್ಯೆಗಳು, ರಾಜಕಾರಣಿಗಳು ಇದರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಬೇಕಾಗಿಲ್ಲ. ಇದೆಲ್ಲ ಸಮಸ್ಯೆಗಳಿವೆ. ಸೊ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿದೆ ಅಂತ ನಾನು ಭಾವಿಸಿಕೊಳ್ತೇನೆ ಈ ಸಂದರ್ಭದಲ್ಲಿ. ಆ ಸಮಸ್ಯೆಗಳು ಎಷ್ಟಿದೆ ಅಂತ ಪಟ್ಟಿ ಮಾಡಿದರೆ ಒಂದು ಪಟ್ಟಿ ಮಾಡಿದೆ, ಆ ಪಟ್ಟಿಗಳು ಉದ್ದ ಆಗ್ತಾ ಹೋಗ್ತದೆ, ಎಷ್ಟು ಪಟ್ಟಿಗಳು, ಎಷ್ಟು ವಿಷಯಗಳು ಅಂತ. ನಮಗೆ ಮಲಯಾಳ ಬೇರೆ ಅಲ್ಲ, ಎಷ್ಟು ಭಾಷೆಯನ್ನು ಕಲಿಯೋಣ. ಕನ್ನಡದ ಮೊದಲ ರಾಷ್ಟ್ರಪತಿ ಕಾ ರಾಷ್ಟ್ರಕವಿ ಕಾಸರಗೋಡಿನವರು. ಅವರು ಇಪ್ಪತ್ತೆರಡು ಭಾಷೆಗಳನ್ನು ಓದ್ಲಿಕ್ಕೂ ಬರೆಯಲಿಕ್ಕೂ ಬಲ್ಲವರಾಗಿದ್ರು ಗೋವಿಂದ ಪೈಗಳಿಗೆ. ಸೊ ಭಾಷೆ ನಮಗೆ ಯಾವುದಿಲ್ಲ. ಮಲಯಾಳ ನನ್ನ ಮದರ್ ಟಂಗ್ ಮಲಯಾಳ, ನಾನು ಮಲಯಾಳ ಮನೆಯಲ್ಲಿ ಮಾತನಾಡೋದು. ಆದರೆ kannada ನಮ್ಮನ್ನು ಬೆಳೆಸಿದೆ, ಉಳಿಸಿದೆ. ಇಡೀ ನೂರ ಎಂಬತ್ತೆಂಟು kannada ಮಾಧ್ಯಮ ಶಾಲೆಗಳು ಕಾಸರಗೋಡಿನಲ್ಲಿ ಇಲ್ಲದೆ ಆಗಿಬಿಟ್ರೆ ಕನ್ನಡದ ಅಸ್ತಿತ್ವವೇ ಇಲ್ಲದಾಗ್ತದೆ. ಇಲ್ಲಿ ಬ ಈಗ ಇಲ್ಲಿ ಇವತ್ತು kannada ಕಾರ್ಯಕ್ರಮ ನೋಡಿ, ಎಲ್ಲ kannada ಕಾರ್ಯಕ್ರಮದ ಹಿಂದೆ ಒಂದು kannada ಶಾಲೆಗಳ ಒಂದು ದೊಡ್ಡ ಸುಸಂಸ್ಕೃತವಾದಂಥ ಚರಿತ್ರೆ ಇದೆ. ಆ ಚರಿತ್ರೆ ಉಳಿಬೇಕು, ನಮ್ಮ ಮಕ್ಕಳು kannada ಮಾಧ್ಯಮ ಶಾಲೆಯಲ್ಲಿ ಕಲಿಯಬೇಕು ಎಂಬ ಒಂದು ಪ್ರಜ್ಞೆ ಕೂಡ ನಮಗೆ ಇರಬೇಕು. ಯಾಕೆಂದರೆ ನಾವೆಲ್ಲರೂ kannada ಮಾಧ್ಯಮದಲ್ಲಿ ಕಲ್ತವರು ನೋಡಿ ಇಲ್ಲಿಗೆ ಬಂದದ್ದು ಅಲ್ವಾ. ನಮ್ಮ ಮಕ್ಕಳು ಕೂಡ ಹಾಗೆ ಆದರೆ ಮಾತ್ರ ಮುಂದಿನವರಿಗೆ ಈ ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಯುವಂತಾಗ್ತದೆ. ಕರ್ನಾಟಕ ಸರ್ಕಾರ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಹಕರಿಸ್ತದೆ. ಈಗ ನೋಡಿ, ನಮ್ಮ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ಪ್ರಾಧಿಕಾರ ಒಂದು ತಿಂಗಳಿಗೆ ಎರಡು ಸಾವಿರ ಅಂದರೆ ಎರಡು ವರ್ಷ ಆಗುವ ಐವತ್ತು ಸಾವಿರ ರೂಪಾಯಿ ಕೊಡ್ತದೆ. ಗಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತೂ kannada ಶಾಲೆಗಳಿಗೆ ಕೊಡುವಂತಹ ಸವಲತ್ತು ಎಷ್ಟೋ ಇದೆ. ಕೇರಳ ಸರ್ಕಾರಕ್ಕೆ ಹೋಲಿಸಿದರೆ ಬಹುದೊಡ್ಡಂಥ ಸವಲತ್ತು. ಈ ಸವಲತ್ತುಗಳನ್ನೆಲ್ಲ ನಾವು ಪಡೆಯುವಾಗ ಪಡೆಯುವಾಗ ನಮ್ಮ ಸಮಸ್ಯೆಗಳನ್ನು ಅರ್ತಿರ್ಬೇಕು ಒಂದು. ಎರಡನೆಯದು, ಅದ ಆ ಪಡೆದ ಸವಲತ್ತಿನ ಋಣ ಇರಬೇಕು. ಅದು ಎಲ್ಲಿರಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯೊಳಗೆ ಇರಬೇಕು. ಇದೇ ಪರಿಹಾರ ಮುಖ್ಯವಾಗಿ. ಎಲ್ಲ ಅದನ್ನು ಅರಿತು ಮನವಿ ಕೊಡಲೇಬೇಕು. ಏನೋ ಒಂದು ಸಮಸ್ಯೆ ಆಯಿತು, ಒಂದು ಇಂಗ್ಲಿಷ್ ಡ್ರಾಫ್ಟಲ್ಲಿಯ ಕನಿಷ್ಠ ಪಕ್ಷ ಕನ್ನಡದಲ್ಲೇ ಕೊಡಿ. ಕನ್ನಡದಲ್ಲಿ ತಗೊಳ್ಳದಿದ್ರೆ ಅವರ ಹತ್ರ ಪ್ರಶ್ನಿಸಿ ಕೊಡುವಂಥ ರೈಟ್ ನಮಗಿದೆ. ಜಿಲ್ಲಾಧಿಕಾರಿಯವರಿಗೆ ದೂರಬಹುದು. ಅದೇ ರೀತಿಯಲ್ಲಿ ಕೇರಳ ರಾಜ್ಯದ ಮಟ್ಟಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರುವಂತಹ ಲಿಂಗ್ವಿಸ್ಟಿಕ್ ಮೈನಾರಿಟಿ ಕಮಿಟಿ ಇದೆ. ಆ ಕಮಿಟಿ ನಿಷ್ಕ್ರಿಯ ಆಗಿದೆ. ಸೊ ಅದನ್ನು ಚಾಲು ಮಾಡುವಂತಹ ಕೆಲಸಗಳು, ಅವರಿಗೆ ತಿಳಿಸುವಂತಹ ಕೆಲಸಗಳು. ಯಾರು ಕೇಳದಿದ್ರೆ ಚೆನ್ನೈಯಲ್ಲಿ, ಹಳೆಯ ಮೆಡ್ರಾಸಿನಲ್ಲಿ ಒಂದು ಲಿಂಗ್ವಿಸ್ಟಿಕ್ ಮೈನಾರಿಟಿ ಕಮಿಷನ್ ಇದೆ. ಆ ಕಮಿಷನ್ಗೆ ಲೆಟರ್ ಹಾಕ್ಬೋದು. ಅಥವಾ ಅವರು ಕೇಳದಿದ್ರೆ ಡೈರೆಕ್ಟ್ ರಾಷ್ಟ್ರಪತಿಯವರಿಗೆ ದೂರು ಸಲ್ಲಿಸುವಂತಹ ಹಕ್ಕು ಇರುವಂಥದ್ದು ಕಾಸರಗೋಡಿನ ಕನ್ನಡಿಗರಿಗೆ ಅಂತ ಕನ್ನಡಿಗರಿಗೆ ಹಲವರಿಗೆ ಗೊತ್ತಿಲ್ಲ. ಕಣ್ಣೂರಿನ ಮಲಯಾಳಿಗಳಿಗೆ ಇಲ್ಲ ಈ ರೈಟು, ತಿರುವನಂತಪುರದ ಮಲಯಾಳಿಗಳಿಗೆ ಇಲ್ಲ. ಕೇರಳದಲ್ಲಿ ಮಲಯಾಳಿಗಳಿಗೆ ಇಲ್ಲದಂತಹ ಸಂವಿಧಾನಬದ್ಧಂತಹ ವಿಶೇಷ ಹಕ್ಕು ಸವಲತ್ತುಗಳು ಇಲ್ಲಿಯ ತಿರುವನಂತಪುರದ ತಮಿಳರಿಗೆ, ಪಾಲಕ್ಕಾಡಿನ ತಮಿಳರಿಗೆ, ಅವರಿಗೆ ಕೂಡ ನಮ್ಮ ಹಾಗೆ ಕಾಸರಗೋಡಿನ ಇದೆಲ್ಲ ನಾವು ಹಿರಿಯರು ಮಾಡಿಟ್ಟಂತಹ ದೊಡ್ಡ ಬುತ್ತಿ. ಈ ಬುತ್ತಿಯನ್ನು ನಾವು ಊಟ ಮಾಡುವಾಗ ಆ ಬುತ್ತಿಯನ್ನು ತುಂಬಿಸುವ, ಮತ್ತೆ ಸಾಧ್ಯ ಆದರೆ ಆ ಬುತ್ತಿಯನ್ನು ಸುರಕ್ಷಿತವಾಗಿ ಕಾಪಿಡುವಂತಹ ಕೆಲಸ ನಮ್ಮ ಭಾಗದಿಂದಲೂ ಆಗ್ ಆದರೆ ಬಹಳ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಕಾರ್ಯಕ್ರಮ ಮಾಡಿದ ಇದರ ಹಿಂದೆ ಎಷ್ಟು, ನಾನು ಈಗ akilesh ಅವರ ಹತ್ರ ಹೇಳಿದೆ, ಎಷ್ಟು ಪೂರ್ವ ತಯಾರಿ ಬೇಕು, ಎಷ್ಟು ಜನರನ್ನು ಕಾಂಟ್ಯಾಕ್ಟ್ ಆಗಬೇಕು. ಇಲ್ಲಿ ಬಂದು ಹೀಗೆಲ್ಲ ಮಾಡುವಾಗ, ಸಚಿವರನ್ನು ಮುಖತಃ ಕಾಣುವಾಗ ಏನೋ ಒಂದು ಪಾಸಿಟಿವ್ ಆದಂಥ ಸಾಧ್ಯತೆಗಳು ಕಾಸರಗೋಡಿಗೆ ತೆರೆದುಕೊಳ್ಬೋದು. ಇದರ ಹಿಂದೆ ನಿಮಗೆ ದುಡ್ದ ಅವರ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದೀರಾ ಅಂತ ಕೇಳಿದೆ. ಈ ಇವರು ಇಷ್ಟು ಕಷ್ಟಪಡುವ ಹಿನ್ನೆಲೆ ಇಲ್ಲಿ ಬಂದವರಿಗೆಲ್ಲ ಅರ್ಥ ಆಗಿದೆ. ಅರ್ಥ ಆಗದಿದ್ದರೆ ದಯಮಾಡಿ ಟ್ರೈನಲ್ಲಿ ಹೋಗುವಾಗ ಅವರಿಗೆ ಹೇಳಿಬೇಡಿ ಅಂತ ಕೂಡ ನಾನು ಅವರ ಹತ್ರ ಹೇಳಿದೆ. ಇಂಥ ಒಳ್ಳೆಯ ಸನ್ಮನಸ್ಸು ನಡೆಸಿದವರಿಗೆ ಮತ್ತು ನೀವು ಭಾಗವಹಿಸಿದವರಿಗೆ ಇರಲಿ. ಏನೇ ಬಂದರೂ ಕೂಡ ಕಾಸರಗೋಡಿನಲ್ಲಿ ಯಾರೇ ಒಂದು ಮಲಯಾಳ ತಗೊಂಡು ಬಂದರೂ ಕೂಡ ದಯಮಾಡಿ ನಮಗೆ ಮಲಯಾಳ ಓದಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿ ಸಂಕೋಚ ಬೇಡ, ದಾಕ್ಷಿಣ್ಯ ಬೇಡವೇ ಬೇಡ. ನೀವೆಲ್ಲರೂ ಕೂಡ ಟ್ಯಾಕ್ಸ್ ಕಟ್ಟುವವರು ಒಂದಲ್ಲ ಒಂದು ರೀತಿಯಲ್ಲಿ. ಆದ ಕಾರಣ ತೆರಿಗೆ ಕಟ್ಟುವ ಸರ್ಕಾರ ಪ್ರಜೆಗಳ ಎಲ್ಲ ಪರಿಪಾಲನೆಯನ್ನು ಸಂವಿಧಾನಬದ್ಧವಾಗಿ ಕೊಡುವಂತಹ ನಿಯತ್ತು ಖಂಡಿತ ಇರಬೇಕು, ಅದು ನಮಗೆ ತಿಳಿದಿರಬೇಕು ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟದಕ್ಕಾಗಿ.